ಕೊಡಗು ಮಾಜಿ ಸೈನಿಕರ ಸಹಕಾರ ಸಂಘದ ವತಿಯಿಂದ 25ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವ ಹಾಗೂ ಹುತಾತ್ಮ ಯೋಧರ ಸ್ಮಾರಕಕ್ಕೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ವಿರಾಜಪೇಟೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಗಡಿಯಾರ ಕಂಬದ ಬಳಿಯಿಂದ ವಿವಿಧ ಶಾಲಾ, college, scouts and guides, NCC ವಿದ್ಯಾರ್ಥಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಮತ್ತು ದೇಶಭಕ್ತರಿಂದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ತಾಲೂಕು ಕಚೇರಿ ಮುಂಭಾಗದ ಯೋಧರ ಸ್ಮಾರಕಕ್ಕೆ ಗೌರವ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಸಲಾಂ ಕಾರ್ಗಿಲ್ ಯುದ್ಧ ಯಾವ ರೀತಿಯಲ್ಲಿ ನಡೆಯಿತು, 527 ಹುತಾತ್ಮ ಯೋಧರ ಪರಿಶ್ರಮದ ಬಗ್ಗೆ ತಿಳಿಸಿದರು.
ಮೆಡಿಕಲ್ ಸೆಂಟರ್ ಸೆಪರೇಟ್ ಆಗಿದ್ದು, ಅವರು ಕತ್ತರಿಸಿ ಕಣ್ಣುಗಳನ್ನು ಕಿತ್ತಿ ಚೀಲದಲ್ಲಿ ತುಂಬಿ ಭಾರತಕ್ಕೆ ಕಳಿಸಿದರು. ಈ ತುಕಡಿಯ ಸ್ಕ್ವಾಡ್ ಲೀಡರ್ ಆಗಿ ಕ್ಯಾಪ್ಟನ್ ಸೌರವ್ ಕಾಲಿಯಾ ಅವರಾಗಿದ್ದರು. ಆಗಿನ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರು, ರಕ್ಷಣಾ ಮಂತ್ರಿಯಾದ ಜಾರ್ಜ್ ಫರ್ನಾಂಡಿಸ್ ಅವರು ಮೇ 26ರಂದು ದೆಹಲಿಯಲ್ಲಿ ಸರ್ವ ಪಕ್ಷ ಸಭೆ ಕರೆದು ಯುದ್ಧ ಸಾರಿದರು.
ಕಾಶ್ಮೀರ ಜಿಲ್ಲೆ ಖ್ಯಾತಿ ಪಡೆದಿರುವಂತಹ ನಮ್ಮ ಈ ಪುಟ್ಟ ಜಿಲ್ಲೆಯ ಭಾರತದ ಸೇನೆಗೆ ನಮ್ಮ ಜಿಲ್ಲೆಯ ಸೇವೆಯು ಅಭೂತಪೂರ್ವ. ಹಲವಾರು ಮೊದಲ ಫೀಲ್ಡ್ ಮಾರ್ಷಲ್ನಿಂದ ಹಿಡಿದು ಹಲವಾರು ಸೇನಾ ನಾಯಕರು ಹಾಗೂ ದಂಡ ನಾಯಕರುಗಳನ್ನು ನೀಡಿದಂತಹ ಜಿಲ್ಲೆ ನಮ್ಮದು. ಹಾಗೆಯೇ ಹಲವಾರು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳನ್ನು ನೀಡಿದಂತಹ ಜಿಲ್ಲೆ ನಮ್ಮದು. ಇಂತಹ ಜಿಲ್ಲೆಯಲ್ಲಿ ಜನ್ಮವಹಿಸಿದ ನಾವೆಲ್ಲರೂ ಪುಣ್ಯವಂತರು, ನಾವು ಹೆಮ್ಮೆ ಪಡುವಂತಹ ವಿಷಯ ಎಂದು ಹೇಳುವುದರಲ್ಲಿ ಎರಡು ಮಾತಿಲ್ಲ.
ವಿರಾಜಪೇಟೆ ನಗರ ಠಾಣಾಧಿಕಾರಿ ರವೀಂದ್ರ ಮಾತನಾಡಿ, ನಮ್ಮ ದೇಶವು ಬಲಿಷ್ಠ ರಾಷ್ಟ್ರ. ಪಾಕಿಸ್ತಾನ ಹಲವು ಬಾರಿ ನಮ್ಮ ಭಾರತ ದೇಶದ ಮೇಲೆ ಯುದ್ಧ ಸಾರಿ ಸೋಲು ಕಂಡಿದೆ. ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ದೇಶದ 527 ಸೈನಿಕರು ಹುತಾತ್ಮರಾದರೆ ಪಾಕಿಸ್ತಾನದ ಸೈನಿಕರು ಸಾವಿರಾರು ಸಂಖ್ಯೆಯಲ್ಲಿ ಮರಣ ಹೊಂದಿದ್ದಾರೆ. ನಮ್ಮ ದೇಶದ ಸೈನ್ಯ ಬಲದ ಮುಂದೆ ಪಾಕಿಸ್ತಾನ ಹಲವು ಬಾರಿ ಸೋಲು ಕಂಡ ದೇಶವಾಗಿದೆ ಎಂದರು.
Plunder of British proper ಆಗಿ ಪಾರ್ಟಿಷನ್ ಮಾಡಿದಾಗ ಇಂಡಿಯಾ ಪಾಕಿಸ್ತಾನ ಡಿವೈಡ್ ಮಾಡ್ತಾರೆ, ಇಂಡಿಪೆಂಡೆಂಟ್ ನೇಷನ್ ಆಗ್ತಾರೆ. ಸಿನ್ಸ್ ನಮಗೆ ಭಾರತ ದೇಶ ಸ್ವಾತಂತ್ರ್ಯವಾದಾಗ್ಲಿಂದ ಇದುವರೆಗೂ ನಾವು ಇಂಡಿಯಾ ಪಾಕಿಸ್ತಾನ ಫೈಟ್ ಆಗ್ತಾನೆ ಇದೆ ಡೈಲಿ ಬೇಸಿಸ್ ಅಲ್ಲೂ. ನಮ್ಮ ಅತಿ ಹೆಚ್ಚು ಆರ್ಮಿ ಡೆಪ್ಲಾಯ್ಮೆಂಟ್ ಇರೋದು ಕಾಶ್ಮೀರಲ್ಲೇ. ಯಾಕೆ ಅಂದ್ರೆ land dispute between the two countries. ಏನು ಫಸ್ಟ್ 1947 ಅಲ್ಲಿ ಇದ್ದಾಗ ಆಜಾದ್ ಹಿಂದ್ ಫೋರ್ಸ್ ಅಂತ ಇತ್ತು. ಫೋರ್ಸ್ ನಮ್ಮ ಏನು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರಲ್ಲಿ ಒಂದು 25% ಅಷ್ಟು ಭಾಗನ ಆಕ್ಯುಪೈ ಮಾಡ್ಕೊಂತಾರೆ ಕಾಶ್ಮೀರ ಪಾಕಿಸ್ತಾನದವರು. ಅದಾದ್ಮೇಲೆ ಅವಾಗಿನ ಸರ್ಕಾರ ಮತ್ತೆ ಪಾಕಿಸ್ತಾನ ಸರ್ಕಾರ ಸೇರ್ಕೊಂಡು ಒಂದು line of actual control United Nation ಅಲ್ಲಿ ಒಪ್ಪಂದ ಮಾಡ್ಕೊಂತಾರೆ. ಈ ಗಡಿ ರೇಖೆಯಿಂದ ಪಾಕಿಸ್ತಾನದವರು ಬರಂಗಿಲ್ಲ, ಇಂಡಿಯಾದವರು ಆ ಕಡೆ ಹೋಗಂಗಿಲ್ಲ ಅಂತ ಒಂದು ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ನ ಇದ್ ಮಾಡ್ತಾರೆ.
ಕಾರ್ಯಕ್ರಮದಲ್ಲಿ ವಿವಿಧ ಸಂಘ ಸಂಸ್ಥೆಗಳಿಂದ ಹಾಗೂ ಶಾಲಾ ಕಾಲೇಜು, ಪುರಸಭೆ ಹಾಗೂ ತಾಲೂಕು ಕಚೇರಿಯ ವತಿಯಿಂದ ಯೋಧರ ಸ್ಮಾರಕಕ್ಕೆ ಪುಷ್ಪನಮನ ಸಲ್ಲಿಸಿ ಸಿಹಿ ಹಂಚಿ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭ ತಾಲೂಕು ದಂಡಾಧಿಕಾರಿ ರಾಮಚಂದ್ರ, ಪುರಸಭೆಯ ಮುಖ್ಯಾಧಿಕಾರಿ ಚಂದ್ರಕುಮಾರ್, ಕೊಡಗು ಸೈನಿಕರ ಸಹಕಾರ ಸಂಘದ ಅಧ್ಯಕ್ಷರಾದ ಚಪ್ಪಂಡ ಹರೀಶ್, ಸಂಘದ ಕಾರ್ಯದರ್ಶಿ ಪುಗ್ಯರ ನಂದ, ತೋರೆರ ಪೂವಯ್ಯ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ನಮಗೆ ಏನು ತೊಂದರೆ ಇದ್ರೆ ಅಲ್ಲಿಯೇ ನಾವು ಓಟ್ ತೋರಿಸಿ ಆಡಳಿತ ಕೊಡಬೇಕು. ಕಾರ್ಯಪ್ಪ BA ಕಾರ್ಯಪ್ಪನವರು ಸಹ ಬಂದಿದ್ದಾರೆ. ಅವರು ಓಮೈಯಲ್ಲಿ
ಇವರು ಕೂಡ ನಮ್ಮೊಂದಿಗೆ 5 ಕೆಜಿ ದೂದ್ ಪೇಡ ಸ್ವೀಟ್ ಅನ್ನು ಕೊಟ್ಟು ನಮ್ಮೊಂದಿಗೆ ಸರದಿತ್ ಕೊಡಗುರಾಜ್ಪೇಟ್, ತ್ರಿವಣಿ ಕೊಡಗುರಾಜ್ಪೇಟ್ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ರಮೇಶ್ ನಟ್ರಾಜ್ NTR construction.
State.